ಕಾರ್ತಿಕ್ಗೂ ನನ್ಗೂ ಪರಿಚಯ ಬಂದು 1-2 ಇಯರ್ಸ್ ಇಂದ ಇರ್ಬೋದು. ಅಂದ್ರೆ ಜಾಹ್ನವಿ ಮತ್ತೆ ಕಾರ್ತಿಕ್ ನಡುವೆ ಮತ್ತೆ ನಮಗ್ ಹೊಂದಾಣಿಕೆ ಆಗಲ್ಲ, ನಾವು ಡಿವೈಡ್ ಆಗಿ ಹೋಗ್ಬಿಟ್ಟಿದೀವಿ ಅನ್ನೋ ಕ್ಲಾರಿಟಿ ಯಾವಾಗ ಕಾರ್ತಿಕ್ಗೆ ಸಿಕ್ತು ಆವಾಗಿಂದ ನನಗ್ ಪರಿಚಯ. ಆದ್ರೆ ಜಾಹ್ನವಿ ಅವರು ಆರೋಪ ಮಾಡ್ತಾ ಇರೋದು ನಾವಿಬ್ರು ಚೆನ್ನಾಗಿದ್ವಿ, ಆವಾಗ್ಲೇನೆ ಮದ್ವೆ ಆಗಿತ್ತು, ಅವ್ರಿಗೆ ಮಗು ಇತ್ತು ಅಂತ. ಅದು ಶುದ್ಧ ಸುಳ್ಳು. ಅವ್ರೇನಕ್ಕೆ ಆತರ ಹೇಳ್ತಿದಾರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರೇನ್ ಹೇಳ್ತಿದಾರೆ ಅದು ಶುದ್ಧ ಸುಳ್ಳು ಹೇಳ್ತಾ ಇದಾರೆ ಅವರು. ನಮ್ಮ ಮದ್ವೆ ಆಗಿರೋದು ಇತ್ತೀಚೆಗೆ. ಅವ್ರು ಹೇಳಿದಾರೆ ಅಂದ್ರೆ ಇವ್ರು ಡಿವೈಡ್ ಆಗಿ ಆಲ್ಮೋಸ್ಟ್ 4 ಇಯರ್ಸ್ ಆಗಕ್ ಬಂದಿದೆ. ಆದ್ರೆ ನಮ್ ಮದ್ವೆ ಆಗಿರೋದು ಇತ್ತೀಚೆಗೆ, ಇವ್ರದ್ದು ಡಿವೋರ್ಸ್ ಆಗಿ ನೆಕ್ಸ್ಟ್ ಮಂತ್ ನಾವ್ ಮದ್ವೆ ಆಗಿರೋದು. ನನಗೆ 9 ತಿಂಗಳು ಮಗಳಿದ್ದಾಳೆ. ಅದ್ ಹೆಂಗೆ ಆವಾಗ್ಲೇ ಜೊತೆಗಿದ್ದಾಗ್ಲೇನೆ ನಾವು ಮದ್ವೆ ಆಗಿದೀವಿ, ಆಗ್ಲೇ ಸಂಬಂಧ ಇತ್ತು, ಮಗು ಇದೆ ಅಂತ ಹೆಂಗ್ ಹೇಳಿದ್ರು ನಂಗೆ ಗೊತ್ತಿಲ್ಲ. ಬಟ್ ಇದರಿಂದ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ ನಮ್ಗೆ. ಪ್ರಪೋಸಲ್ ಬಂದಾಗ ನಾನೇನು ಹೇಳಿರ್ಲಿಲ್ಲ ಇವ್ರಿಗೆ. ನಾನು ನನ್ ಕಡೆಯಿಂದ ಉತ್ತರ ಏನು ಕೊಟ್ಟಿರ್ಲಿಲ್ಲ. ಇನ್ಫ್ಯಾಕ್ಟ್ ನಾನ್ ನಮ್ ತಂದೆ ತಾಯಿ ಜೊತೆ ನೀವು ಮಾತಾಡಿ, ಅಂದ್ರೆ ವಿಷಯ ನನಗ್ ಗೊತ್ತಿತ್ತು, ಜಾಹ್ನವಿ ಅವ್ರು ನನಗ್ ಪರ್ಸನಲ್ ಆಗಿ ಗೊತ್ತಿದ್ರು, ಹಿಂಗ್ ಹಿಂಗಿದೆ ಅನ್ನೋ ವಿಷಯ ನನಗ್ ಗೊತ್ತಿತ್ತು. ನಾನ್ ಏನು ಸ್ಟೆಪ್ ತಗೊಳಕ್ ಆಗ್ತಾ ಇರ್ಲಿಲ್ಲ ಅವಾಗ. ಇನ್ಫ್ಯಾಕ್ಟ್ ನನಗ್ ಅವಾಗ ಇಷ್ಟ ಇರ್ಲಿಲ್ಲ ನಿಜ ಹೇಳ್ಬೇಕು ಅಂದ್ರೆ. ನಾನ್ ಅದನ್ನ ತಡಿಬೇಕು ಅಂತಾನೆ ಒಂದ್ ರೀತಿಯಾಗಿ ನಮ್ ತಂದೆ ತಾಯಿಗೆಲ್ಲ ನಂಬರ್ ಕೊಟ್ಟೆ, ನೀವ್ ಅವ್ರ ಹತ್ರನೇ ಮಾತಾಡ್ಕೊಂಬಿಡಿ, ನನ್ಗೇನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಅಂತ. ಅವ್ರು ಸ್ಟಾರ್ಟಿಂಗ್ ಬೇಡ ಅಂತಾನೆ ಅಂದ್ರು. ಅಂದ್ರೆ ಹಿಂಗೆ ಒಂದ್ಸರಿ ಅವ್ರಿಗೆ ಹಿಂಗ್ ಡಿವೋರ್ಸ್ ಆಗಿದೆ, ಹಿಂಗ್ ಆಗ್ತಾ ಇದೆ ಅನ್ನೋ ವಿಚಾರ ಗೊತ್ತಾದಾಗ ಏನೋ ಇಲ್ದಲೇನೆ ಡಿವೋರ್ಸ್ ಆಗಿರಲ್ಲ, ಏನೋ ಇರುತ್ತೆ, ಬೇಡ ಅಂತಾನೆ ಅಂದ್ರು. ಅದಾದ್ಮೇಲೆ ಒಂದ್ಸರಿ ಎನ್ಕ್ವೈರಿ ಮಾಡೋಣ ಅಂತ ಅವ್ರ ಮನೆತನದ ಬಗ್ಗೆ ಆಗಿರ್ಲಿ, ಇವ್ರ ಬ್ಯಾಕ್ ಗ್ರೌಂಡ್ ಬಗ್ಗೆ ಆಗಿರ್ಲಿ ಎಲ್ಲ ಎನ್ಕ್ವೈರಿ ಮಾಡಿದ್ರು. ಅವಾಗೆಲ್ಲ ಇವ್ರಿಗೆ ಒಳ್ಳೇದೆ ಅಂತ ಅನ್ನಿಸ್ತು. ಅಂದ್ರೆ ಇವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ತುಂಬಾ ರೆಸ್ಪೆಕ್ಟ್ ಇದೆ. ಅಂದ್ರೆ ಇವ್ರದ್ದು ಮಹಡಿ ಫ್ಯಾಮಿಲಿ ಅಂತ ಚಿತ್ರದುರ್ಗದಲ್ಲಿ ತುಂಬಾ ರೆಸ್ಪೆಕ್ಟ್ ಇದೆ. ಅವ್ರ ತಾತ ಮಾಡಿರೋಂತ ದಾನ ಧರ್ಮ ಆಗಿರ್ಬೋದು, ಅವ್ರ ಮನೆತನಕ್ಕಿರೋ ಹೆಸರು, ಇದೆಲ್ಲ ನೋಡಿ ಅವ್ರಿಗೆ ಇಂಪ್ರೆಸ್ ಆಯ್ತು. ಇದು ಪ್ಯೂರ್ಲಿ ಒಂಥರ ಅರೇಂಜ್ ಮ್ಯಾರೇಜ್ ಆಗಿರೋದು. ಅಂದ್ರೆ ನನ್ ಕಡೆಯಿಂದ ಪರಿಚಯ ಆಗಿರ್ಬೋದು, ಆದ್ರೆ ಅರೇಂಜ್ ಮ್ಯಾರೇಜ್, ತಂದೆ ತಾಯಿನ ಒಪ್ಸಿ ನಾವು ಮದ್ವೆ ಆಗಿರೋದು. ಇದೇನ್ ಹೇಳ್ತಿದಾರೆ, ನಾವ್ ಜೊತೆಗಿರ್ಬೇಕಾದ್ರೇನೆ ನಾನು ನೋಡ್ದೆ. ಅಂದ್ರೆ ನಾನು ಇನ್ಫ್ಯಾಕ್ಟ್ ನಾನು ಆ ವೇದಿಕೆ ಆ ಶೋನ ನಾನು ನೋಡೋದಿಕ್ ಹೋಗೋದಿಲ್ಲ, ಬಟ್ ಬೇರೆ ಯಾರೋ ನನಗೆ ಆ ತರದೆಲ್ಲ ಸ್ಟೇಟ್ಮೆಂಟ್ ಹಿಂಗ್ ಹೇಳ್ತಾ ಇದಾರೆ ಅಂತ ಹೇಳಿದ್ರು. ಆಮೇಲೆ ಕೆಲವೊಂದೊಂದು ವಿಡಿಯೋಸ್ನು ನನಗೆ ಕಳ್ಸಿದ್ರು, ನೋಡಿ ನನಗೆ ಡಿಸ್ಟರ್ಬ್ ಆಯ್ತು. ಯಾರ್ ಸಹಿಸ್ತಾರೆ, ನಂದ್ ಏನು ಪಾತ್ರನೇ ಇಲ್ಲ, ಅವ್ರಿಬ್ರು ಮಧ್ಯೆ ಏನಕ್ಕೆ ಮನಸ್ತಾಪ ಬಂತು ಅನ್ನೋ ವಿಚಾರ ನನಗ್ ಗೊತ್ತಿದೆ. ಆದ್ರೆ ನನಗೆ ಅದ್ರಲ್ಲಿ ನನ್ ಪಾತ್ರ ಇಲ್ಲ, ನನ್ನ ವಿಚಾರಕ್ಕೆ ಅವ್ರು ಬೇರೆ ಬೇರೆ ಆಗಿರೋದಲ್ಲ. ಆದ್ರೆ ಆ ವೇದಿಕೆನಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ ಅವ್ರಿಗೆ ಮದ್ವೆ ಆಗಿ ಮಗು ಇದೆ, ಆ ವಿಚಾರಕ್ಕೆ ನಾನು ನಮ್ಮಿಬ್ರು ಮಧ್ಯೆ ಡಿವೋರ್ಸ್ ಆಯ್ತು ಅಂತ. ಶುದ್ಧ ಸುಳ್ಳು ಅದು.
ಎಲ್ಲ ವಿಚಾರಗಳು ಗೊತ್ತಿದ್ದೇ ಮದುವೆ ಆಗಿದ್ದಾ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬೇರೆ ಯಾವ್ದೋ ವಿಚಾರಕ್ಕೆ ಅವ್ರಿಬ್ರು ಮಧ್ಯೆ ಮನಸ್ತಾಪ ಬಂದು ಅವ್ರು ಬೇರೆ ಆಗಿದ್ದಾರೆ. ಆಮೇಲೆ ಅದೇನ್ ವಿಚಾರ ಅಂತ ನನ್ಗೂನು ಗೊತ್ತು. ಕಾರ್ತಿಕ್ ಎಲ್ಲ ಹೇಳಿನೇ ನಮ್ಮ ಮನೆಯವ್ರನ್ನೆಲ್ಲ ಒಪ್ಸಿನೇ ನನ್ನ ಮದ್ವೆ ಆಗಿರೋದು, ಅಥವಾ ನನ್ಗೇನೋ ಎಲ್ಲದನ್ನು ಮುಚ್ಚಿಟ್ಟಿ ನನ್ ಕಣ್ಣು ಕಟ್ಟಿ ಅವ್ರು ನನ್ನ ಮದ್ವೆ ಆಗಿರೋದಲ್ಲ. ಎಲ್ಲ ವಿಷಯ ನನಗ್ ಗೊತ್ತಿದೆ. ಆಮೇಲೆ ವ್ಯಕ್ತಿ ಮಾಡಿರೋ ತಪ್ಪು ನಾವು ಒಪ್ಕೊಂಡಿದ್ದಾರೆ. ನನ್ ತಪ್ಪಾಗಿದೆ, ನನ್ ಸಾರಿ, ನನ್ನ ಕ್ಷಮ್ಸು ಅಂದ್ರೆ ಕಾರ್ತಿಕ್ ಹೇಳಿರೋ ಪ್ರಕಾರ ನನಗೆ ನನ್ನನ್ ಕ್ಷಮ್ಸು, ನನಗೆ ಇನ್ನೊಂದ್ ಚಾನ್ಸ್ ಕೊಡು ಅಂತ ಕೇಳಿದ್ದಾರೆ ಅವರು. ಆ ಟೈಮಲ್ಲಿ ಅವ್ರು ಒಪ್ಕೊಂಡಿಲ್ಲ. ಮೇಡಮ್, ಅವರಿಬ್ರು ಸಂಸಾರ ಮಾಡ್ಬೇಕಾದ್ರೆ ಏನ್ ಆಗಿತ್ತು ಬಿಟ್ಟಿತ್ತು ಆ ವಿಚಾರ ನನಗ್ ಗೊತ್ತಿಲ್ಲ ಅಂಡ್ ನನಗದ್ ಬೇಕಾಗೂ ಇಲ್ಲ. ಆದ್ರೆ ನನ್ ಜೊತೆ ಕಾರ್ತಿಕ್ ಯಾವಾಗ ಜೀವನ ಸ್ಟಾರ್ಟ್ ಮಾಡಿದ್ರು ಅಲ್ಲಿಂದ ಇಲ್ಲಿ ತನಕ ನನ್ನನ್ನ ತುಂಬಾ ಅದ್ಭುತವಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗ್ ನೋಡ್ಕೊಂಡಿದ್ದಾರೆ. ನನಗ್ ಹುಷಾರಿಲ್ಲ ಅಂತಂದ್ರೆ ಮನೆಯಲ್ಲಿ ನನಗ್ ಮನೆ ಕೆಲ್ಸನೂ ಮಾಡ್ಕೊಟ್ಟಿದ್ದಾರೆ, ನನ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡಿದ್ದಾರೆ. ನನ್ ಮಗುನ್ಗೆ ನೀವ್ ನಂಬಲ್ಲ ಆಯ್ತಾ, ನನ್ ಮಗಳು ರಾತ್ರಿ ಏನಾದ್ರು ಎದ್ರೆ ಅವಳಿಗೆ ಏನಾದ್ರು ಫೀಡ್ ಮಾಡ್ಬೇಕು ಹಂಗೆಲ್ಲ ಇತ್ತು ಅಂತಂದ್ರೆ ನಾನ್ ರಾತ್ರಿ ಒಂದು ದಿನಾನೂ ಎದ್ದಿಲ್ಲ ಮೇಡಮ್. ಅವರೇ ನೋಡ್ಕೊಂತಾರೆ ನನ್ ಮಗಳನ್ನ. ಆಮೇಲೆ ಏನೋ ಕುಡ್ತಾ ಅದು ಇದು ಅಂತ ಹೇಳಿದ್ರಿ. ನನ್ ಗಂಡ ಕುಡ್ದಿಲ್ಲ ಅಂತ ನಾನ್ ಹೇಳ್ತಿಲ್ಲ, ಕುಡ್ದಿದ್ದಾರೆ, 2 ಸರಿ ಕುಡ್ದಿದ್ದಾರೆ. ಒಂದು ಅವ್ರ ತಂದೆ ತೀರ್ಕೊಂಡಾಗ ಡಿಸ್ಟರ್ಬ್ ಆಗಿ ಕುಡಿದ್ರು. ನಾನ್ ಅವಾಗ ಏನು ಹೇಳಕ್ ಹೋಗ್ಲಿಲ್ಲ, ಅದೊಂದ್ ವಾರ ಕಂಟಿನ್ಯೂ ಆಯ್ತು. ನಾನ್ ಅವಾಗ ಅದನ್ನ ಏನು ಹೇಳಕ್ ಹೋಗ್ಲಿಲ್ಲ, ಸರಿ ಅದನ್ನ ಇವ್ರು ತಿದ್ಕೊಂತಾರೆ ಅಂತ ಸುಮ್ನೆ ಆದೆ. ನೆಕ್ಸ್ಟ್ ಇನ್ನೊಂದ್ಸರಿ ಈಕೆ ಏನೋ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರೆ ಯಾವ್ದೋ ಇನ್ನೊಂದ್ ಸ್ಟೇಜ್ ಅಲ್ಲಿ, ಅದ್ರಿಂದ ಡಿಸ್ಟರ್ಬ್ ಆಗಿ 3 ಡೇಸ್ ಕಂಟಿನ್ಯೂಸ್ ಆಗಿ ಕುಡಿತಾನೆ ಇದ್ರು. ನನ್ಗೂನು ಬೇಜಾರಾಗ್ತಾ ಇತ್ತು. ಆದ್ರೆ ನಾನ್ ಕೂರ್ಸ್ಕೊಂಡ್ ಹೇಳ್ದೆ ನಿಧಾನಕ್ಕೆ, ನೀವು ಕುಡಿಯೋದ್ರಿಂದ ಏನ್ ತೊಂದ್ರೆ ಆಗ್ತಾ ಇದೆ, ನನ್ಗೇನ್ ಎಫೆಕ್ಟ್ ಆಗ್ತಾ ಇದೆ, ಅದು ನನ್ ಮಗ್ಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇದೆ, ಅದನ್ನೆಲ್ಲ ನಾನ್ ಅವ್ರಿಗೆ ಕೂರ್ಸ್ಕೊಂಡ್ ನೀಟಾಗಿ ತಿಳಿಸಿ ಹೇಳ್ದೆ. ಅದು ಅವ್ರಿಗೆ ಅರ್ಥ ಆಯ್ತು, ಬಿಟ್ರು ಕುಡಿಯೋದು ನೆಕ್ಸ್ಟ್ ಡೇನೆ. ಅವತ್ತಿಂದ ಇಲ್ಲಿ ತನಕ ಯಾವತ್ತೂ ಕುಡಿಯೋದಿರ್ಲಿ ಅದ್ರ ಬಗ್ಗೆ ನಾವು ಮಾತಾಡೋದಿಕ್ಕೂ ಹೋಗೋದಿಲ್ಲ. ಆಮೇಲೆ ಇನ್ನೊಂದ್ ಏನು ಅಂದ್ರೆ ಮೇಡಮ್, ಅಂದ್ರೆ ನಾನೊಂದು ಹೆಣ್ಣಾಗಿ ಹೇಳೋದು, ಈಗ ಒಬ್ಬ ಒಂದ್ ವ್ಯಕ್ತಿ ಕುಡಿತಾನೆ ಹೊಡಿತಾನೆ ಅಂತಂದ್ರೆ, ಈಗ ನಾನೇನೋ ಒಂದ್ ತಪ್ಪು ಮಾಡಿರ್ಬೇಕು, ಹೆಂಡತಿ ಆದವಳು ಏನೋ ಒಂದ್ ತಪ್ಪು ಮಾಡಿರ್ಬೇಕು, ಏನು ತಪ್ಪಿಲ್ದಲೆ ನನ್ಗೇನಕ್ಕೆ ಹೊಡಿತಾರೆ ಅಲ್ವಾ ಅಂದ್ರೆ ಆಯುಧ ಪೂಜೆ ಹಬ್ಬದ ಹಿಂದಿನ ದಿನ ಟೆಲಿಕಾಸ್ಟ್ ಆಗಿದೆ. ನಾವು ಆಕ್ಚುಲಿ ಆ ಪ್ರೋಗ್ರಾಮ್ ನಾವು ನೋಡ್ತಾ ಇಲ್ಲ. ಇದೇ ಕಾರಣಕ್ಕೆ ನಮಗೆ ನಾವು ಹ್ಯಾಪಿ ಆಗಿದೀವಿ ಮೇಡಮ್. ನನ್ ಗಂಡ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಾನು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದೀವಿ, ಮಗು ಇದೆ, ನಾವ್ ಫ್ಯಾಮಿಲಿ ನಾವು ತುಂಬಾ ಚೆನ್ನಾಗಿದೀವಿ. ನಾವ್ ಅದಕ್ಕೋಸ್ಕರ ಆ ಶೋ ನೋಡೋದು ಅದನ್ನೆಲ್ಲ ನಾವು ಮಾಡ್ತಾ ಇಲ್ಲ. ಆಮೇಲೆ ಬೇರೆ ಯಾರೋ ನೆಕ್ಸ್ಟ್ ಡೇ ನನಗೆ ಹಿಂಗ್ ಕೇಳೋದು, ಆಮೇಲೆ ವಿಡಿಯೋಸ್ ಎಲ್ಲ ಕಳ್ಸಿದ್ರು, ನಾನು ಆವಾಗ ನೋಡಿದೆ ಆಯ್ತಾ. ಈಗ ಏನಾಗಿದೆ ವಿಷಯ ಅಂದ್ರೆ, ಇದು ಮುಗ್ದೋಗ್ಬಿಟ್ಟಿದೆ. ಜಾಹ್ನವಿ ಕಾರ್ತಿಕ್ ಬದುಕಲ್ ಇಲ್ಲ, ಕಾರ್ತಿಕ್ ಜಾಹ್ನವಿ ಬದುಕಲ್ ಇಲ್ಲ, ಇವ್ರಿಬ್ರು ಮಧ್ಯೆ ಡಿವೋರ್ಸ್ ಆಗಿದೆ. ಡಿವೋರ್ಸ್ ಆದ್ಮೇಲೂ ಕೂಡ ಪದೇ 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 ಇದನ್ನೇ ಮಾತಾಡ್ತಾರೆ ಅಂತ ಅಂದ್ರೆ ನಮಗ್ ನಿಜವಾಗ್ಲೂ ಮಾನಸಿಕವಾಗಿ ತುಂಬಾ ತೊಂದ್ರೆ ಆಗ್ತಾ ಇದೆ. ನಾನೇನೋ ಬೋಲ್ಡ್ ಆಗಿ ಯೋಚನೆ ಮಾಡ್ಬೋದು, ಕಾರ್ತಿಕ್ಕು ಬೋಲ್ಡ್ ಆಗಿ ಯೋಚನೆ ಮಾಡ್ಬೋದು, ಬಿಡು ಸಮಾಜ ಏನಾದ್ರು ಅನ್ಕೊಳ್ಳಿ, ನಾವ್ ಚೆನ್ನಾಗಿದೀವಿ ಅಂತ. ಆದ್ರೆ ಇದೇ ಸಮಾಜದಲ್ಲಿ ನಮ್ ತಂದೆ ತಾಯಿಗಳು ಬದುಕ್ತಾ ಇದಾರೆ, ಕಾರ್ತಿಕ್ ತಾಯಿನೂ ಬದುಕ್ತಾ ಇದಾರೆ, ಎಲ್ರಿಗೂ ಏಜ್ ಆಗಿದೆ, ಅವ್ರು ಸಫರ್ ಮಾಡ್ತಾ ಇದಾರೆ. ಮೇಡಮ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹಬ್ಬದ ಹಿಂದಿನ ದಿನ ನೆಕ್ಸ್ಟ್ ಡೇ ಟೆಲಿಕಾಸ್ಟ್ ಆಯ್ತು. ನೀವು ನಂಬಲ್ಲ, 3 ದಿನ ನನ್ ಮನೆಯಲ್ಲಿ ಒಲೆ ಹಚ್ಚಿಲ್ಲ, ಅಡ್ಗೆ ಮಾಡಿಲ್ಲ, ಹಬ್ಬ ಮಾಡಿಲ್ಲ ನಾವು. ನನ್ಗೆ ಹೆಂಗಾಯ್ತು ಅಂದ್ರೆ, ಇದೆಲ್ಲ ನಮ್ ತಂದೆ ತಾಯಿನೂ ಅಲ್ಲೆಲ್ಲ ಹಬ್ಬ ಎಲ್ಲ ಏನು ಮಾಡಕ್ ಆಗ್ತಾ ಇಲ್ಲ, ಹಿಂಗ್ ಅಕ್ಕಪಕ್ಕದವ್ರೆಲ್ಲ ಕೇಳ್ತಾ ಇದಾರೆ ಅಂತ ಅಂದಾಗ ನಮ್ಗೆ ಎಷ್ಟು ನೋವಾಯ್ತು ಅಂದ್ರೆ, ನಮ್ ತಾಯಿ ನನ್ನ ಹತ್ರ ಹತ್ಕೊಂಡ್ ಹಿಂಗ್ ಕೇಳ್ದಾಗ ನನಗ್ ತುಂಬಾ ನೋವಾಯ್ತು. ನನ್ಗೆ ನನ್ ಮಗ್ಳು ಗೆದ್ದು ಒಂದು ಅನ್ನ ಮಾಡಿ ತಿನ್ಸಕ್ಕೆ ಎನರ್ಜಿ ಇಲ್ಲ ನನ್ಗೆ. ನಾನ್ ಎಷ್ಟೇ ಬೋಲ್ಡ್ ಆಗಿರ್ಬೋದು, ನಾನ್ ಇದನ್ ಕ್ಯಾಶುಯಲ್ ಆಗಿ ತಗೋಬಹುದು, ಬಿಟಾಕು ಅನ್ಬೋದು. ಆದ್ರೆ ನಾಳೆ ದಿನ ನನ್ ಕೆಲ್ಸಕ್ ಹೋದಾಗ ಅಕ್ಕಪಕ್ಕದವ್ರು ನನ್ ಬಗ್ಗೆ ಕೆಟ್ಟದಾಗ್ ಮಾತಾಡ್ದಾಗ, ಇವ್ರಿಬ್ರು ಚೆನ್ನಾಗೇ ಇದ್ರಂತೆ, ಇವಳೇನೋ ಹೋಗ್ಬಿಟ್ ಮಧ್ಯದಲ್ಲಿ ಹುಳಿ ಹಿಂಡಿದಾಳೆ ಅಂತೆಲ್ಲ ಅಂದಾಗ ನನ್ ತಲೆಗ್ ನಾನ್ ಕಟ್ಕೊಳಕ್ ರೆಡಿ ಇಲ್ಲ. ಯಾಕೆಂದ್ರೆ ನಾನ್ ಆ ತಪ್ಪ್ ಮಾಡಿಲ್ಲ. ಇದ್ರಿಂದ ನಮ್ ತಂದೆ ತಾಯಿ ಸಫರ್ ಮಾಡ್ತಾ ಇದಾರೆ, ಮುಂದೆ ನಾನ್ ಸಫರ್ ಮಾಡ್ಬೋದು, ನನ್ ಮಗ್ಳು ಸಫರ್ ಮಾಡ್ಬೋದು. ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಅವರು. ಇಲ್ಲ ಅಂದ್ರೆ ಕಾನೂನ್ ಪ್ರಕಾರ ನಾನೇನು ಆಕ್ಷನ್ ತಗೋಬೇಕಾಗುತ್ತೆ, ಅದನ್ನ ನಾನ್ ತಗೊಂತೀನಿ. ಇಲ್ಲಿ ತುಂಬಾ ತೇಜೋವಧೆ ಆಗ್ತಾ ಇದೆ, ನನ್ ಗಂಡನ್ ತೇಜೋವಧೆ ಆಗ್ತಾ ಇದೆ, ನಂದು ತೇಜೋವಧೆ ಆಗ್ತಾ ಇದೆ. ಇಷ್ಟ್ ದಿನದ ತನಕ ನನ್ನ ಹೆಸರು ಬಂದಿರ್ಲಿಲ್ಲ, ಇವಾಗ ನನ್ನ ಹೆಸರು ಬರ್ತಾ ಇದೆ. ನಮಗ್ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ. ಡಿವೋರ್ಸ್ ಆಯ್ತು, ಎಲ್ಲ ಮುಗೀತು, ಅವ್ರ ಏನೇನ್ ತಗೊಂಬೇಕು ತಗೊಂಡ್ರು, ಏನು ಇಲ್ದಲೇನೆ ಆಚೆ ಕಳ್ಸಿದ್ರು. ಎಲ್ಲ ಮುಗಿದ್ಮೇಲೆ ಇನ್ನೂ ಏನ್ ನಮ್ಮನ್ನ ಕುಗ್ಸೋದು? ಆ ವ್ಯಕ್ತಿನ ಇನ್ನೂ ಎಷ್ಟು ಅಂತ ಕುಗ್ಗಿಸ್ತಾರೆ? ಒಂದ್ ಮನೆ ಅಂದ್ರೆ ಒಂದ್ ಬೆಂಗಳೂರಲ್ಲಿ ಒಂದ್ ಮನೆ ತಗೋಬೇಕು ಅಂತ ಅನ್ನೋದು ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಕ್ಕೆ ಲೈಫ್ ಟೈಮ್ ಅಚೀವ್ಮೆಂಟ್ ಮೇಡಮ್. ಹೌದು ಅಲ್ವಾ ಹೇಳಿ?
ಹೌದು ಹೌದು.
ಖಾಲಿ ಬಟ್ಟೆ ತುಂಬ್ಕೊಂಡ್ ಬಂದಿದ್ದಾರೆ. ಕಾರ್ತಿಕ್ ನನಗೆ ಹೇಳಿರೋ ಪ್ರಕಾರ, ಅವ್ರ ಮನೆಯವ್ರು ನನ್ನ ಹತ್ರ ಡಿಸ್ಕಸ್ ಮಾಡಿರೋ ಪ್ರಕಾರ, ಖಾಲಿ ಬಟ್ಟೆ ತುಂಬ್ಕೊಂಡ್ ಆಚೆ ಬಂದಿದ್ದಾರೆ. ಎಲ್ಲ ಕಿತ್ಕೊಂಡಿದ್ದಾಯ್ತು, ಇನ್ನು ಏನ್ ಕಿತ್ಕೊಂತಾರೆ? ಇನ್ನು ಎಷ್ಟು ಅಂತ ನೋವು ಕೊಡ್ತಾರೆ? ಒಂದ್ ವ್ಯಕ್ತಿನ ಕುಗ್ಗಿಸ್ಬೇಕು ಕುಗ್ಗಿಸ್ಬೇಕು ಅಂದ್ರೆ ಇನ್ನ ಎಷ್ಟು ಅಂತ ಕುಗ್ಗಿಸ್ತಾರೆ? ನನಗೆ ಇನ್ಫ್ಯಾಕ್ಟ್ ಏನ್ ಗೊತ್ತಾ ಮೇಡಮ್, ನನಗೆ ಪರ್ಸನಲ್ ಆಗಿ ಗೊತ್ತಿದ್ದಾರೆ. ನಾನು ಹತ್ತತ್ರ ಒಂದ್ 2ರಿಂದ 3 ವರ್ಷ ನಾನು ಅವ್ರನ್ನ ಹತ್ರದಿಂದ ನೋಡಿದೀನಿ. ಜಾಹ್ನವಿ ಅವ್ರ ಬಗ್ಗೆ ನಾನು ಮಾತಾಡ್ತಿದೀನಿ, ಹತ್ರದಿಂದ ನಾನು ಅವ್ರನ್ನ ನೋಡಿದೀನಿ. ಅವ್ರು ಏನು ಅಂತ ನಾನು ಮಾತಾಡ್ಬೋದು. ಮಾತಾಡಕ್ ನಿಂತ್ಕೊಂಡ್ರೆ ನಾನೊಬ್ಳು ಹೆಣ್ಣು, ನಾನ್ ಮಾತಾಡಲ್ಲ. ನನಗ್ ಗೊತ್ತಿದೆ, ನಮ್ ತಂದೆ ತಾಯಿ ನನ್ಗೆ ಆ ಸಂಸ್ಕಾರ ಕಳ್ಸಿದ್ದಾರೆ. ಒಂದ್ ಹೆಣ್ಣಿನ ಬಗ್ಗೆ ಎಷ್ಟ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು. ನಾನ್ ಏನು ಮಾತಾಡಕ್ ಹೋಗಲ್ಲ. ಇನ್ಫ್ಯಾಕ್ಟ್ ನಾನು ಅವ್ರ ಬಗ್ಗೆ ಹೈಯೆಸ್ಟ್ ರೆಸ್ಪೆಕ್ಟ್ ಇಟ್ಕೊಂಡಿದ್ದೆ ಇಲ್ಲಿ ತನಕ. ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕಪಕ್ಕದವ್ರಾಗಿರ್ಬೋದು, ಇನ್ಫ್ಯಾಕ್ಟ್ ಜಾನ್ವಿಗೂ ನನಗೂ ಕಾಮನ್ ಫ್ರೆಂಡ್ಸ್ ಇರೋರಾಗಿರ್ಬೋದು, ಅವಳ ಬಗ್ಗೆ ಏನಾದ್ರು ಮಾತಾಡಿದಾಗ ನಾನು ಇದೇ ಜಾನ್ವಿನ ಡಿಫೆಂಡ್ ಮಾಡಿದೀನಿ. ಗಾಡ್ ಪ್ರಾಮಿಸ್, ನಾನು ಡಿಫೆಂಡ್ ಮಾಡಿ ಮಾತಾಡಿದೀನಿ ನಾನು. ಅದ್ ಅವಳಿಷ್ಟ, ಅದ್ ಅವಳು ಊಟ ಬಟ್ಟೆ ಅಂತ ಬಂದಾಗ ಅದು ಅವ್ರ ವೈಯಕ್ತಿಕ, ನೀವ್ ಯಾರ್ ಮಾತಾಡಕ್ಕೆ ಅಂತ ನಾನು ಕೇಳಿದೀನಿ. ಆದ್ರೆ ಇವತ್ತು ನನ್ನನ್ನೇ ಒಂದ್ ಬೇರೆ, ಅಂದ್ರೆ ಜನ, ಸಮಾಜ ನನ್ನನ್ನ ಇವತ್ತು ಬೇರೆ ತರ ನೋಡೋ ರೀತಿನಲ್ಲಿ ಮಾಡಿದ್ರು ಅವರು.